ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ನೇಗಿನಾಳ ಗ್ರಾಮದಲ್ಲಿ ಅಗಸ್ತ್ಯ ವೆಲ್ ನೆಸ್ ಸೆಂಟರ್ ಧಾರವಾಡ ಇವರಿಂದ ಅಕ್ಯುಪ್ರೆಷರ್ ಎಲೆಕ್ಟ್ರಾನಿಕ್ ಥೆರಪಿ ಆರೋಗ್ಯ ಶಿಬಿರ ಕಾರ್ಯಕ್ರಮ ನೆರವೇರಿಸಲಾಯಿತು. ನೇಗಿನಾಳ ಗ್ರಾಮದ ವಿಕ್ರಮ್ ಇನಾಮದಾರ್, ಲಕ್ಷ್ಮಿ ಇನಾಮದಾರ್ ಇವರ ನೇತೃತ್ವದಲ್ಲಿ ಗ್ರಾಮದೇವಿ ದೇವಸ್ಥಾನದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಾದ ಪುಂಡಲೀಕ ಆರೋಗಪ್ಪರವರು ಡಾಕ್ಟರ್ ಅಮಿತ್ ಇಮ್ರಾನಿರವರಿಗೆ ಕೇಳಿಕೊಂಡಾಗ ಗ್ರಾಮದ ಜನರಿಗೆ ಉತ್ತಮ ಆರೋಗ್ಯ ಸಿಗಲಿ ಎಂಬ ಸದುದ್ದೇಶದಿಂದ ಉಚಿತವಾಗಿ ಹದಿನೈದು ದಿನಗಳ ಕಾಲ ಗ್ರಾಮದ ಎಲ್ಲ ಜನರಿಗೆ ಆರೋಗ್ಯ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಲಾಯಿತು ಎಂದು ನಮ್ಮ ಮಾಧ್ಯಮದ ಬೆಳಗಾವಿ ಜಿಲ್ಲಾ ವರದಿಗಾರರಾದ ಚಂದ್ರಪ್ಪ ಬೆಳಗಾವಿರವರು ನಮ್ಮ Garuda News ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಬೆಳಗಾವಿ ಜಿಲ್ಲಾ ವರದಿಗಾರರು ಚಂದ್ರಪ್ಪ ಬೆಳಗಾವಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಈಗ ನಾ ಬಂದು ಒಂದ್ ಮಿಷನ್ ತಗೊಂಬಂದ ಅದ್ರ ಕಾಲ್ ಇಟ್ಟು ಬಿಟ್ರೆ ಶುಗರ್, ಬಿ ಪಿ, ಆ ಮೊಣಕಾಲು, ಮೊಣಕೈನು ಇವೆಲ್ಲ ಕಾಯಿಲೆ ವಾಸಿ, ಕಾಯಿಲೆಗಳು ವಾಸಿ ಆಗ್ತಾವ ನಂಬಕ್ ಸಾಧ್ಯ ಇಲ್ಲ. ಎಂತೆಂತ ಹಾಸ್ಪಿಟಲ್ ಹೋಗಿ ಎಂತ ಟ್ಯಾಬ್ಲೆಟ್ ತಗೊಂಡ್ರಿ, ಹೌದಲ್ರಿ? ಈ ಮಿಷನ್ ಹೆಂಗಂತಂದ್ರೆ ನಂಬಿಕೆ ಇರೋದಿಲ್ಲ, ಅದಕ್ಕ ಪ್ರತ್ಯಕ್ಷ ಕಂಡು ಪ್ರಮಾಣಿಸ್ ನೋಡ್ರಿ. ಹದಿನೈದು ದಿನ ಇದು ಫ್ರೀ ಆಗಿ ಕ್ಯಾಂಪ್ ಹಾಕೇವಿ. ಈ ಮಿಷನ್ ಯೂಸ್ ಮಾಡ್ಕೊಂಡ್ರೆ ನಿಮಗಿರೋ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಬೋದು. ಕಣ್ಣಿಂದ ಕಿವಿಂದ, ಹೌದಾ? ಇದು ಕರೆಂಟ್ ಅಲ್ಲ ಅಂತ ಕ್ಲಿಯರ್ ಮಾಡ್ತೇವೆ ಫಸ್ಟ್. ನಿಮ್ಗಿಂತ ಮುಂಚೆ ಅರ್ಧ ಗಂಟೆ ಕುಂತ ಹೋದ್ರು ನೋಡಿದ್ರೆ ಕರೆಂಟ್ ಆದ್ರೆ ಅರ್ಧ ಗಂಟೆ ಮೊಣಕೈ ಹಿಂಗ್ ಬಡ್ಸ್ಕೊಂಡಾಗ ಎಲ್ರ ಜುಮ್ ಅಂತೈತಲ್ಲ, ಆ ತರ ಜುಮ್ ಅನ್ಸತೈತ್ರಿ. ಚಪ್ಪಲ್ ತೆಗೆದು ಯಾರು ಬಿಸ್ಲಾಗ ನಡೆದಿರಿ? ಚಪ್ಪಲ್ ತೆಗೆದು ರೋಡ್ ಮ್ಯಾಗ ಯಾರು ನಡೆದಿರಿ? ಜುಮ್ ಅಂತ ಹೌದಲ್ರಿ? ಹಂಗ ಈ ಮಿಷನ್ ಟೆಕ್ನಾಲಜಿ ಹೌದಲ್ರಿ? ಲ್ಯಾಂಡ್ ಲೈನ್ ಹೋಗಿ ಹೆಂಗ್ ಮೊಬೈಲ್ ಬಂದೈತಲ್ಲ, ಡೀಸೆಲ್ ಪೆಟ್ರೋಲ್ ಹೆಂಗ್ ಬ್ಯಾಟ್ರಿ ಹಂಗಾಗಿದೆ, ಮೆಡಿಸಿನ್ ಆಪರೇಷನ್ ಇಲ್ಲಾರ್ದಂಗ. ಈ ಮಿಷನ್ ನಿಂತ್ರ ಕಣ್ಣು ಕ್ಲಿಯರ್ ಕಾಣಕ್ ಸ್ಟಾರ್ಟ್ ಮಾಡ್ತೈತಿ, ಕಿವಿ ಕೇಳಕ್ ಸ್ಟಾರ್ಟ್ ಆಗ್ತೈತಿ, ಭುಜಾನು ಅಸ್ತಮ ಕಫ ಕಡಿಮೆ ಆಗೈತಿ, ಶುಗರ್ ಡಯಾಬಿಟಿಕ್ ಸಕ್ಕರೆ ಕಾಯಿಲೆ ನಾರ್ಮಲ್ ಬರ್ತೈತಿ, ಅಸ್ತಮ ಕಡಿಮೆ ಆಕೈತಿ, ನಿದ್ರೆ ಚೆನ್ನಾಗ್ ಬರುತ್ತೆ. ಮೊಣಕಾಲ್ ಚಿಪ್ಸ್ ಹೋದು ಆಪರೇಷನ್ ಮಾಡೋ ಲೆವೆಲ್ ಅಂತವ್ರು ಎದ್ದ ಅಡ್ಡಾಡೋ ಲೆವೆಲ್ ಹೋಗತ್ತೆ. ಸೊಂಟ ನೋವು, ಭುಜ ನೋವು, ಚರ್ಮ ರೋಗ, ತೂಕ ಕಡಿಮೆ ಮಾಡೋದು, ಪ್ರತಿಯೊಂದು ಕಾಯಿಲೆಗಳನ್ನು ವಾಸಿ ಮಾಡುತ್ತೆ. ಅದಕ್ಕೆ ಹೇಳಿದ್ರೆ ನಿಮ್ಗೆ ನಂಬಿಕೆ ಇರೋದಿಲ್ಲ, ಅದಕ್ಕೆ ನಿಮ್ಗೆ ಫ್ರೀಯಾಗಿ ಡೆಮೋ ಮಾಡಿ ಕೊಟ್ಟಿದ್ದೇವೆ. ದಿನ ಒಂದು ಅರ್ಧ ತಾಸು ಬರೆದು ಐದು ಕಿಲೋಮೀಟರ್ ವಾಕಿಂಗ್ ಮಾಡಿಸೋ ರಕ್ತ ಸಂಚಾರ ಆಗತ್ತೆ.
ಇವತ್ತಿನ ದಿವಸ ನಮ್ಮಲ್ಲಿ ಫಿಸಿಯೋಥೆರಪಿ ಕ್ಯಾಂಪ್ ಹಾಕ್ಬೇಕಂತಂದ್ರ ಎರಡು ತಿಂಗಳಾಯ್ತು ನಾ ಇವತ್ತ ನಾಳೆ ಇವತ್ತ ನಾಳೆ. ಅವರು ಡಾಕ್ಟರ್ ಸಾಹೇಬ್ರು ಏನಂದ್ರಪ್ಪ ಅಂತಂದ್ರೆ, ಸರ ಬೇರೆ ಕಡೆ ಎಲ್ಲ ಭಾಳ ಕ್ಯಾಂಪ್ ಹಾಕಿದ್ವಿ ರೀ, ನಮ್ಗೆ ಟೈಮ್ ಇಲ್ಲ, ಸ್ವಲ್ಪ ವೇಟ್ ಮಾಡ್ರಿ ಅಂತ. ಆದರೂ ಅವ್ರ ಕಡೆ ನಾವು ವಿನಂತಿ ಮಾಡ್ಕೊಂಡ ಇವತ್ತು ಕ್ಯಾಂಪ್ ಸ್ಟಾರ್ಟ್ ಮಾಡಿದ್ದೀವಿ. ಈ ಕ್ಯಾಂಪ್ ಏನು ಮಾಡ್ತಾರಪ್ಪ ಅಂತಂದ್ರೆ ಇವತ್ತಿನಿಂದ ಹದಿನೈದು ದಿವಸ ಈ ಕ್ಯಾಂಪ್ ಇಲ್ಲೇ ಇರ್ತೈತಿ. ನಮ್ಮೂರಿನ ಎಲ್ಲ ನಾಗರಿಕರು, ಹಿರಿಯರು, ಮೊಣಕಾಲು ನೋವು ಇರಲಿ, ನಡು ನೋವು ಇರಲಿ, ಜಾಯಿಂಟ್ ಪೇನ್ ಇರಲಿ, ಮತ್ತು ವೇರಿಕೋಸ್ ಇರಲಿ, ಮತ್ತು ನಿದ್ದೆ ಹತ್ತುದಿಲ್ಲ, ಸಂಡಾಸ್ ಮೋಷನ್ ಸರಿಯಾಗಿ ಆಗೋದಿಲ್ಲ, ಮತ್ತೇನು ವೇಟ್ ಹೆಚ್ಚು ಕಡಿಮೆ ಇರ್ತೈತಿ, ಮತ್ತು ಶುಗರ, ಬಿ ಪಿ, ಪ್ರತಿಯೊಂದು ಶರೀರದಾಗ ಇರುವಂಥ ಯಾವುದೇ ರೋಗ ಇದ್ರೂ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಮಷಿನ್ದಿಂದ ಕಂಟ್ರೋಲ್ ಆಗ್ತೈತಿ. ಅದಕ್ಕೆ ಈ ಗ್ರಾಮ ದೇವಿ ಏನು ಮಾಡಿದಪ್ಪ ಅಂತಂದ್ರೆ ಡಾಕ್ಟರ್ ಅಮಿತ್ ಸಾಮ್ರಾಣಿ ಸರ್ಗೆ ಆಶೀರ್ವಾದ ಮಾಡಿದರು. ಯಪ್ಪ ನೀವು ನೈನಾಳಕ್ಕೆ ಹೋಗು, ಇಡೀ ನೈನಾಳ ಊರಂತ ಎಲ್ಲ ಅನಾರೋಗ್ಯ ಮಂದಿನೆಲ್ಲ ಆರೋಗ್ಯ ಮಾಡಕ್ಕೆ ಹದಿನೈದು ದಿವಸ ಅವನ್ನೆಲ್ಲ ಆರೋಗ್ಯ ಮಾಡಿ ಹೊಳ್ಳಿ ನೀನು ನಮ್ಮ ಊರಿಗೆ ಧಾರವಾಡಕ್ಕೆ ಬಾ ಅಂತೇಳಿ ತಾಯಿ ಕಳಿಸಿದಾಳು. ಅದಕ್ಕೆ ನಾನು ನೈನಾಳ ಊರಂತ ಊರಿನ ಎಲ್ಲ ನಾಗರಿಕರಲ್ಲಿ, ತಾಯಂದಿರಲ್ಲಿ ನಾ ಏನು ವಿನಂತಿ ಮಾಡ್ಕೋತೀನಪ್ಪ ಅಂತಂದ್ರೆ, ಈ ವಿಷಯ ಇಲ್ಲಿ ಬಂದವ್ರಿಗೆ ಎಷ್ಟಾಗಲ್ಲ, ನಾವು ಮೀಡಿಯಾದಲ್ಲಾಗಲಿ ಹಾಗೂ ಊರಿನ ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಈ ಶಿಬಿರದ ಸದುಪಯೋಗವನ್ನು ತಾವೆಲ್ಲ ತಗೊಳ್ರಿ. ಮತ್ತು ತಮಗೆ ಗೊತ್ತಿದ್ದವ್ರಿಗೆ ಗೊತ್ತಿಲ್ಲದವ್ರಿಗೆಲ್ಲ ತಿಳಿಸ್ರಿ. ಎಲ್ಲರೂ ನಮ್ಮ ಊರಿನ ಜನರೆಲ್ಲ ಆರೋಗ್ಯವಂತರಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಎಲ್ಲರೂ ಬಾಳ್ಲಿ ಅಂತೇಳಿ ನಾನು ಆ ತಾಯಿಯಲ್ಲೇ ಬೇಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ನಾವು ಬರಕತ್ತಾವು, ತಾವೆಲ್ಲರೂ ಏನ್ ಮಾಡಿ ಒಟ್ಟ ಹದಿನೈದು ದಿವಸ ಯಾರೂ ತಪ್ಪಿಸ್ಬೇಡ್ರಿ.
ಸರ್ ಸರ್ ಇದು ಸ್ವಲ್ಪ ಸರ್ ಒಂದು ಇದ್ರ ಬಗ್ಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನೀವು ನಾಲ್ಕು ದಿವಸದಾಗ, ಐದು ದಿವಸದಾಗ, ಆರು ದಿವಸದಾಗ, ಒಂದು ವಾರದಾಗ ಎಲ್ಲರೂ ಆರಾಮಕ್ಕೇರಿ.
ಓಕೆ
ಅಂದ್ರೆ ಫಿಸಿಯೋಥೆರಪಿ ಅಂದ್ರೆ ಏನು, ಈ ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಇದೇನು ಅವರಿಗೆ ಗ್ರಾಹಕರಿಗೆ ಯಾವ್ದು ಅದ್ರ ಬಗ್ಗೆ ಶರೀರದ ಬಗ್ಗೆ ಆರೋಗ್ಯ ಬಗ್ಗೆ ಯಾವ ರೀತಿ ಒಂದು ಅವಲಂಬನೆ ಬೀರ್ತದೆ ಮತ್ತು ಅದ್ರ ಬಗ್ಗೆ ಏನು ನೀವು ಸ್ವಲ್ಪ ಮಾಹಿತಿ ಕೊಡ್ತೀರಾ ಹೇಳಿ.
ಓಕೆ ಅನುಕೂಲ ಆಗುತ್ತೆ. ಓಕೆ ಸರ್, ನಮ್ಮ ಹೆಸರು ಅಮಿತ್ ಸಂಬ್ರಾಣಿ ಅಂತ ಹೇಳ್ರಿ, ಮೂಲತಃ ಧಾರವಾಡದವರು, ಫರ್ಮ್ ಅಗಸ್ತ್ಯ ವೆಲ್ನೆಸ್ ಸೆಂಟರ್.
ಎಸ್ ಎಸ್
ಈ ನನ್ನ ಹತ್ರ ಏನು ಡಿವೈಸ್ ಕಾಣ್ತಾ ಇದ್ದಾವಲ್ರಿ, ಇದು ಕಂಪ್ಯಾನ್ಯೂ ಅಂತೇಳಿ ಎಲೆಕ್ಟ್ರೋಥೆರಪಿ.
ಹ್ಞೂ
ಈ ಬ್ಲೂ ಕಲರ್ ಮಿಷನ್ ಇದು TENS technology, transcutaneous electrical nerve stimulator. ಇದು E M S, electronic muscle stimulator, ಮಾಂಸಖಂಡಗಳು ಮತ್ತು ನರಗಳು.
ಎಸ್
ಈ ಮಿಷನ್ನ ಕಾಲು ಇಟ್ಕೊಂಡು ಕೊಡುವುದರಿಂದ ಐದು ಕಿಲೋಮೀಟರ್ ವಾಕಿಂಗ್ ಮಾಡಿದಾಗ ದೇಹದಲ್ಲಿ ಏನು ರಕ್ತ ಸಂಚಾರ ಆಗುತ್ತೋ ಅಷ್ಟೇ ರಕ್ತ ಸಂಚಾರ ಅರ್ಧ ಗಂಟೆ ಕೂಟ್ ಮಾಡೋದ್ರಿಂದ ದೇಹದಲ್ಲಿ ರಕ್ತ ಸರಬರಾಜು ಚೆನ್ನಾಗಿ ಇಲ್ಲದೆ ಹೋದ ಕಾರಣಕ್ಕೆ ಬಂದಂಥ ಡಿಸೀಸ್ ಯಾವುದೇ ಇರಲಿ, ಅವು ರಕ್ತ ಸಂಚಾರ ಇಂಪ್ರೂವ್ಮೆಂಟ್ ಮಾಡ್ತಾ ಮಾಡ್ತಾ ಕಾಯಿಲೆಗಳು ವಾಸಿ ಆಗುತ್ತವೆ. ಇವಾಗ ಈ ಡಿವೈಸ್ ಬಗ್ಗೆ ಮಾಹಿತಿ ಗೊತ್ತೇ ಇಲ್ಲದೆ ಹೋದ ಕಾರಣಕ್ಕೆ ಈ ಒಂದು ವಿಷಯನ ಮಿಷನ್ಗಳನ್ನು ಇಲ್ಲಿ ತಗೊಂಡು ಬಂದು ಈ ಜನರಿಗೆ ಅದರ ಬಗ್ಗೆ ಸದುಪಯೋಗ ಹೇಳಿಕೊಡ್ತಾ ಇದ್ದೇನೆ. ಇದು ಯಾವುದೇ ಫಾರಿನ್, ಜಪಾನ್, ಚೈನಾ ಕಂಪನಿ ಅಲ್ಲದೆ ಸ್ವತಃ ನಮ್ಮ ಭಾರತ ದೇಶದ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಒಳಗಡೆ ಅಹಮದಾಬಾದ್, ಗುಜರಾತ್ ಒಳಗೆ ರೆಡಿ ಆಗ್ತಾ ಇದ್ದಾರೆ.
ಎಸ್
ಅಲ್ಲಿಂದ ಬಂದು ಪ್ರತಿಯೊಂದು ನಾನು ಏಳು ವರ್ಷ ಆಯಿತು ಧಾರವಾಡದಲ್ಲಿ ಮಾಡ್ತಾ ಇದ್ದು. ಈ ಜ- ಪ್ರತಿಯೊಬ್ಬರು ಜನ ಆರಾಮಾಗೋ ಕಾರಣಕ್ಕೆ ನಮ್ಮ ಇಲ್ಲಿಯವರು ಪುಂಡ್ಲಿಕ್ ಅವರು ಈ ನಮ್ಮ ಈ ನಾಗನೂರು ಜನಕ್ಕೆ, ನೇಗಿನಾಳ ಜನಕ್ಕೆ ಎಲ್ಲರಿಗೂ ಅನುಕೂಲ ಆಗಲಂತ ಇಲ್ಲೊಂದು ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಅದಕ್ಕೆ ನಾವು ಇಲ್ಲಿ ಬಂದು ಆ ಮಿಷನ್ ತಂದುಕೊಟ್ಟು ಇಲ್ಲಿ ಸಮಸ್ತ ಜನರಿಗೆಲ್ಲರಿಗೂ ಈ ಎಲೆಕ್ಟ್ರೋಥೆರಪಿ ಅಂದ್ರೆ ಫಿಸಿಯೋಥೆರಪಿ ಥರ ಈ ಡಿವೈಸ್ನ ಟ್ರೀಟ್ಮೆಂಟ್ನ ಜನಕ್ಕೆ ಕೊಡ್ತಾ ಇದ್ದೀವಿ. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ.
ಸರಿ ಸರಿ
ಆಲ್ರೆಡಿ ಇದು ಮೆಡಿಕಲ್ಲೇ ಅಪ್ರೂವ್ಡ್ ಆಗಿರೋ TENS and E M S technology ಇರೋದ್ರಿಂದ ಜನರೆಲ್ಲ ಆರಾಮಾಗ್ತಾ ಇದ್ದಾರೆ.
ಎಸ್ ಎಸ್ ಅದೇ ಸರ್, ಇದನ್ನ ಫಿಸಿಯೋಥೆರಪಿ ಕೊಟ್ಟರೆ ಇದು ಇವ್ರಿಗೆ ರಿಕವರ್ ಆಗ್ಬೇಕಾದ್ರೆ ಎಷ್ಟು ಮಂತ್ ಆಗ್ತೈತೋ ಅದು ಸಿಕ್ಸ್ ಮಂತ್ ಆಗುತ್ತಾ, ಒನ್ ವರ್ಷ ಏನಾಗಿರೋದು?
ಓಕೆ ಸರ್, ಇವಾಗ ಇವು ಬಾಡಿ ಮೇಲೆ ಡಿಪೆಂಡ್ ಇರುತ್ತೆ. ಭಾಳ ಲಾಂಗ್ ಟರ್ಮ್ ಇರುವಂಥ ತೊಂದರೆಗಳು ಇತ್ತಂದ್ರೆ ಸ್ವಲ್ಪ ಒಂದು ಹದಿನೈದು ದಿನ, ಇಪ್ಪತ್ತು ದಿನ ಬೇಕಾಗುತ್ತೆ. ಪೂರ್ತಿ ರಿಕವರ್ ಆಗಬೇಕಂದ್ರೆ ಒಂದು ಜಸ್ಟ್ ಒಂದು ಮೂರು ತಿಂಗಳಾದರೂ ಬೇಕು.
Yes
ನಾನು ಆ ಮೂರು ತಿಂಗಳು ಇರೋಕ್ಕಾಗೋದಿಲ್ಲ. ಹದಿನೈದು ದಿನ ಕೆಳಗಲ ಕಾಲ ಅದೊಂದು ಡೆಮೋ ಕೊಡ್ತಾ ಇದ್ದೇನೆ ಫ್ರೀಯಾಗಿ, ಉಚಿತವಾಗಿ.
yes ಎಸ್ ಎಸ್ ಓಕೆ
ಈ ಥರ ಈಗ ದಿನ ಬರೋದ್ರಿಂದ ದಿನ ಐದೈದು ಕಿಲೋಮೀಟರ್ ವಾಕಿಂಗ್ ಮಾಡೋಷ್ಟು ಮಾಡ್ತಾ ಅದು ಇಂಪ್ರೂವ್ಮೆಂಟ್ ಹಾಕೊಂಡ ಬರುತ್ತಾರೆ.
ಹ್ಞೂ ಸರಿ.
ಇದೆಷ್ಟು ದಿನ ಕಂಟಿನ್ಯೂ ಯೂಸ್ ಮಾಡ್ತಾ ಅಷ್ಟು ರಿಕವರಿ ಚೆನ್ನಾಗಿ ಬರುತ್ತೆ.
Yes okay
ಈಗ ನೀವು ಹದಿನೈದು ದಿನದಲ್ಲಿ ನೀವು ರಿಪೀಟ್, ಇವತ್ತು ಫಸ್ಟ್ ಡೇ ಇದ್ದಾರೆ, ಇನ್ನೂ five days ಅವ್ರು ಟೆನ್ ಡೇಸ್, ಫಿಫ್ಟೀನ್ ಡೇಸ್ ಬಿಟ್ಟು ನೀವು ರಿಪೀಟ್ ಬನ್ನಿ. ಅವಾಗ ನಿಮಗೆ ಈ ಬಂದಂಥ ಮಾಹಿತಿ ಇದು ಮಿಷಿನಿಂದ ಸದುಪಯೋಗ ತೊಗೊಂಡಿದ್ದು ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ.
yes yes thank you sir, okay.
Thank you sir.
ಈ ಫಿಸಿಯೋಥೆರಪಿ ಮಾಡೋದು ನಿಮಗಿದು ಏನು ಅನಿಸ್ತದೆ ರೀ ಮಾರು?
ಜುಮ್ ಜುಮ್ ಅನ್ನ ಸರ್.
ಏನು ದುಮ್ ದುಮ್ ಅಷ್ಟೇ, ಮತ್ತೇನಿಲ್ಲ?
ಮತ್ತೇನಿಲ್ಲ.
ನಿಮ್ಮ ನರಗಳಿಗೆ, ಮೊಣಕಾಲಿಗೆ ಅಂತ ಎಲ್ಲ ಕರೆಕ್ಟ್ ಆಗುತ್ತೆ, ಸರಿ ಆಯ್ತು ನಿಮಗೆ?
ಹ್ಞೂ, ಮೊಳ್ಕಾಲ್ಗೆ ಎಲ್ಲ. ಹ್ಞೂ ಸರ್.
ಸರಿ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಲಕ್ಷ್ಮೀ ಕೊಡದಿರಿ.
ಹ್ಞೂ
ಕಾಲು ನೋವಿನ ಸಂಬಂಧ ರೀ, ಕಾಲು ಜುಮ್ ಜುಮ್ ಅಂತ.
ಹಾಂ, ನಿಮಗೆ ಎತ್ತರ ಸಂಬಂಧ ಇಲ್ಲಿ ಕಾಲು ನೋವು ನರಗಳು ಬಂದಿರು, ಮೊಣಕಾಲು ಬಂದಿರ.
ಕಾಲು ಮೊಣ್ಕಾಲು ನೋವಿನ ಸಂಬಂಧ.
ಈಗ ಅಲ್ಲಿ ಅದ್ರ ಮೇಲೆ ಇಡಂದ್ರೆ ನಿಮ್ಗೆ ಏನು ಅನಿಸ್ತದೆ ರೀ?
ಅದು ಕಾಲು ಜುಮ್ ಜುಮ್ ಅನ್ನತ್ತೆ.
ಅನಿಸ್ತತ್ರ? Okay, thank you.